ಮಾರ್ಗ ಮಧ್ಯ ಕೆಟ್ಟು ನಿಂತ KSRTC ಬಸ್, ಪ್ರಯಾಣಿಕರ ಪರದಾಟ. ಮಾರ್ಗ ಮಧ್ಯೆ KSRTC ಬಸ್ ಒಂದು ಕೆಟ್ಟು ನಿಂತ ಪರಿಣಾಮವಾಗಿ ಪ್ರಯಾಣಿಕರು ಪರದಾಡಿರುವಂತಹ ಘಟನೆ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಬನ್ನೂರು ಗ್ರಾಮದಲ್ಲಿ ನಡೆದಿದೆ. 1 ಗಂಟೆ ನಂತರ ಬಂದ ಪರ್ಯಾಯ ಬಸ್ಗೆ ಹತ್ತೋದಕ್ಕೆ ನೂಕುನುಗ್ಗಲು ಉಂಟಾಗಿದೆ. ಮಹಿಳೆಯರು, ವೃದ್ಧರು, ಮಕ್ಕಳು ಬಸ್ಗೆ ಹತ್ತಲು ಪರದಾಡಿದ್ದಾರೆ. ಈ ಮಾರ್ಗದಲ್ಲಿ ಪ್ರತಿ ಬಾರಿ ಇದೇ ರೀತಿ ಸಮಸ್ಯೆ ಇದೆ. ಸಮರ್ಪಕ ಬಸ್ ವ್ಯವಸ್ಥೆ ಇಲಾಖೆ ಕಲ್ಪಿಸಲ್ಲ ಅಂತ ಆರೋಪಿಸಲಾಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ದೂರು ನೀಡಿದರೂ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಒಂಚೂರು ಒಳಗ್ ಬರಪ್ಪ ದಯವಿಟ್ಟು. ಒಂಚೂರು ಒಳಗ್ ಬಂದ್ಬಿಡಿ ಎಲ್ಲ. ಗಾಡಿ ಬ್ಲೇಡ್ ಕಟ್ ಆಗ್ಬಿಟ್ಟದ, ಎಲ್ಲ ತುಂಬ್ಕೊಂಡು ಹೋಗ್ಬೋರ. ಏ, ಮಧ್ಯೆ ಅಲ್ಲಿ ನಿಲ್ಸಲ್ಲ, ಇಲ್ಲಿ ಬಿಟ್ರೆ ಮೈಸೂರು.
ಮೈಸೂರು, ಮೈಸೂರು.
ಮೈಸೂರು. ಏ, ಬೇಗ ಹತ್ತೆ. ಇಳು, ಇಳು ಕೆಳಗೆ.
ಏನಮ್ಮ, ಏನ್ ಇಸ್ಕೂಲ್ ಬೈತಿದ್ದ?
ಏ, ಬಿಡ್ರಿ ಸಾಕು. ಏ, ಬಿಟ್ಬಿಡ್ರಿ ಸಾಕು.
ಏ, ಬರಮ್ಮ, ಸಾಕು.
ಸಾಕು ಬಿಡ್ರಿ.
ಬಿಡ್ರಮ್ಮ, ಇನ್ನು ಎರಡು ಬಸ್.
ಸಾಕು.